JCB ಮಂಜುನಾಥ್ ಅಂತ ಹೇಳ್ಬಿಟ್ಟು ಮಾಜಿ ಅಧ್ಯಕ್ಷರು, ಹಾಲಿ PLD bank ಡೈರೆಕ್ಟ್ರು. ಇವತ್ತು ಬೆಳಗ್ಗೆ ಮಾಜಿ ಅಧ್ಯಕ್ಷರು ಮಾಲಿನಿ ಶ್ರೀನಿವಾಸ್ ಅವರು ನನ್ನ ಬಗ್ಗೆ ಒಂದು ಆರೋಪ ಮಾಡಿದ್ದಾರೆ. ಅದು ಸತ್ಯಕ್ಕೆ ಸುಳ್ಳು, ದೂರವಾದದ್ದು. ಕಾರಣ ಏನಂದರೆ, ಒಂದು 20 ದಿವಸಗಳ ಹಿಂದೆ PLD bank ಚುನಾವಣೆ ಬಂತು, ಆಮೇಲೆ ನಮ್ಮ ಗ್ರಾಮ ಪಂಚಾಯತಿ ಚುನಾವಣೆ ಬಂತು. ನನಗೆ PLD bank ಚುನಾವಣೆಯಲ್ಲಿ ನಾನು ಅಭ್ಯರ್ಥಿ BJP ಜೊತೆ ಆಗಲಿಲ್ಲ ಅಂದ್ಬಿಟ್ಟು ನನಗೆ ಅಲ್ಲಿ ಜೊತೆಯಲ್ಲಿದ್ದೆ ನಾನು ಸೋಲ್ಸೋಕೆ ಪ್ರಯತ್ನ ಮಾಡ್ತಾಯಿದ್ರು. ಆದ್ದರಿಂದ ನಾನು ದೂರ ಬಂದು ಆಚೆ ಇದ್ದೆ. ಆವಾಗ ಡಾಕ್ಟರ್ MC Sudhakar ಅವರು, ನಮ್ಮ ಶರತ್ ಬಚ್ಚೇಗೌಡರು, ನಮ್ಮ ಶಾಸಕ ಪ್ರದೀಪ್ ಅವರು ಕರೆದು, ನೀನು ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ಮುರಳೀರವರು ಕಾಂಗ್ರೆಸ್ ಪಕ್ಷದಲ್ಲಿ ಅಭ್ಯರ್ಥಿ ಆಗಬೇಕು ಅಂತ ಕರೆದು ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಅಭ್ಯರ್ಥಿ ಆದೆ. ಆಮೇಲೆ ಗ್ರಾಮ ಪಂಚಾಯತ್ ಚುನಾವಣೆ ಬಂತು. ನನ್ನ ಜೊತೆ 6 ಜನ ಮೆಂಬರ್ಸ್ ಬಂದರು. ಅದಕ್ಕೆ ಮಾಲಿನಿ ಶ್ರೀನಿವಾಸ್ ಅವರು ಆ ಒಂದು ಅವಿಶ್ವಾಸ ನಿರ್ಣಯ ಆದಮೇಲೆ ಕೆಲವು ಆರೋಪಗಳನ್ನು ಮಾಡಿದ್ದಾರೆ. ಅದು ಸತ್ಯಕ್ಕೆ ದೂರವಾದದ್ದು.
ಏನೇನು ಆರೋಪ ಮಾಡಿದ್ದಾರೆ ಸರ್?
ಅದು ನೀವೇ ನೋಡಿರ್ಬೇಕು ಸರ್.
ಅಲ್ಲ ಸರ್, ಈಗ
ಏನಕ್ಕ
ಅಲ್ಲ ಹೇಳಿ, ಏನೇ ಆರೋಪ
ಹೇಳಿ, ಈಗ ಆರೋಪಗಳು ಒಂದು 3-4 ಆರೋಪಗಳು ಮಾಡಿದ್ದಾರೆ.
ಅಲ್ಲ, ಅವ್ರೇನು ಗೊತ್ತಾ, ಅವ್ರದ್ದು ಏನು ಗೊತ್ತಾ, ಅವ್ರ ಮಕ್ಕಳದು ನ್ಯಾಯ ಮಾಡಬೇಕಾಗಿತ್ತು. ಅವ್ರು ಕರೆದು ಇದು ಮಕ್ಕಳು ಭಾಗ ಕೇಳ್ತಾ ಇದ್ದಾರೆ, ಮಾತಾಡಬೇಕು ಅಂದರು. ಸರಿ ಬಾಮ್ಮ, ನಾಳೆ ಬಾಮ್ಮ ಮಾತಾಡ್ತೀನಿ, ನಾನು ಮೀಟಿಂಗಲ್ಲಿ ಇದ್ದೀನಿ ಅಂತ ಹೇಳಿದ್ದೀನಿ.
ಏನೋ ಅವರು ನಮ್ಮನ್ನ ಮಂಚಕ್ಕೆ ಕರೆದಿದ್ದಾರೆ, ಆ
ಅವ್ರು ಬೇರೆ ತರ ಇದು ಮಾಡ್ತಾ ಇದ್ದಾರೆ ಅಂತ ಅವ್ರು
ಅದು ಸುಳ್ಳು,
ವಿಡಿಯೋ ಕೂಡ ಆಡಿಯೋ ಕೂಡ ನನ್ನ ಹತ್ರ ಇದೆ ಅಂತ ಹೇಳ್ತಾರೆ.
ಆರೋಪ ಮಾಡ್ತಾರೆ.
ಸುಳ್ಳದು.
ಹ್ಮ್
ಅದು ನಾನು ದೇವಸ್ಥಾನದಲ್ಲಿ ಮಾತಾಡ್ತಾ ಇದ್ದೀನಿ.
ಹ್ಮ್
ಈಗ ಇದು ನಿನ್ನೆ ಮೊನ್ನೆ ಯಮನು ಸುಮ್ಮನೆ ಇದ್ಲು, ಮಾಲಿನಿ ಶ್ರೀನಿವಾಸರು ಮಾತಾಡಿದ್ದಾರೆ. ಆದರೆ ನಿನ್ನೆಲ್ದ ಮೊನ್ನೆ ಇವತ್ತು ಬುಧವಾರ MP Sudhakar ಅವರು ಮನೆ ಕರೆಸಿ, ನೀನು JCB ಮಂಜೂರ್ ಬಗ್ಗೆ ಆರೋಪ ಇದು ಪ್ರೆಸ್ ಮೀಟ್ ಮಾಡಬೇಕು ಅಂತ ಹೇಳಿ ಕಳಿಸಿದ್ದಾರೆ.
ಈ ಥರನೇ ಹೇಳ್ಬೇಕು ಅಂತ ಹೇಳ್ತಾರೆ.
ಯಾರು
ಅಲ್ಲಿ ಅವ್ರ ಮನೆಯಿಂದ ನನಗೆ ಫೋನ್ ಮಾಡಿದ್ರು, ನಿಮ್ಮ ಇವ್ರು ಬಂದಿದ್ದಾರೆ, ಹೋಗಿ ಪ್ರೆಸ್ ಮೀಟ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರು.
ನಿಮ್ಮ ರಾಜಕೀಯ ಮುಗಿಸೋ ಹುನ್ನಾರ ಏನಾದ್ರು ನಡೀತಿದೆಯಾ?
100% ನಿಜ. ನನ್ನ ತುಳಿಯೋ ಒಂದು ನನ್ನ ತೇಜೋವಧೆ ಮಾಡಬೇಕು ಅಂತೇಳಿ ಈ ಥರ ಮಾಡ್ತಾಯಿದ್ದಾರೆ.
ನೀವು ಕಾನೂನು ರೀತಿ ಹೋರಾಟ ಮಾಡ್ಬೋದಲ್ವಾ?
ಸರ್, ಅವ್ರ ಆರೋಪಕ್ಕೆ ನೀವೇನು ಕ್ರಮ ಕೈಗೊಳ್ತೀರಿ?
ಅವರು
ಈಗ ನಾನು ಎಲ್ಲ ರೆಡಿ ಲಾಯರ್ ಮಾತಾಡಿದ್ದೀನಿ. ಈಗ ಮಾನನಷ್ಟ ಮೊಕದ್ದಮೆಗೆ ಎಲ್ಲ ಪ್ರಯತ್ನ ಇದು ಮಾಡ್ತಾಯಿದ್ದೀನಿ.
ಸರ್? ಈಗಾಗಲೇ ಏನು ಈ ಸುಲ್ತಾನ್ಪೇಟೆ ಒಂದು ಗ್ರಾಮದ ರೆವಿನ್ಯೂ ಇದರಲ್ಲಿ 196 ಸರ್ವೆ ನಂಬರ್
ಆಮೇಲೆ ಸರ್, ಈ ರೀತಿ ಆರೋಪ ಎಷ್ಟು ಮಟ್ಟಿಗೆ ಸರಿ?
197ರಲ್ಲಿ ಇದು
ಒಬ್ಬ ಪುರುಷನ ಮೇಲೆ ಈ ರೀತಿ ಒಂದು ಹೆಣ್ಣು ಆರೋಪ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಸರ್ 100ಕ್ಕೆ 100 ಸುಳ್ಳು.
ಯಾವುದೇ ಆಧಾರ ರಹಿತ.
ಅಲ್ಲ, ಆ ರೀತಿ ಸತ್ಯ ಇಲ್ಲ ಅಂದ್ರೆ ಯಾವ ಹೆಣ್ಣು ಕೂಡ ಬಂದು ಆ ರೀತಿ ಪ್ರೆಸ್ ಮೀಟು ಪಬ್ಲಿಕಲ್ಲಿ ಬಂದು
ಹಾಂ, ಅವೆಲ್ಲ ಸುಳ್ಳು ಸರ್. ಅವರು ಸೋತಿರೋದು ಹತಾಶೆಗೆ ಆ ಥರ ಹೇಳ್ತಾ ಇದ್ದಾರೆ ಅಷ್ಟೇ.
ಅಲ್ಲಲ್ಲ, ಇದೇ ಉದ್ದೇಶಕ್ಕೆ ನೀವು ಮಂಚಕ್ಕೆ ನಿರಾಕರಿಸಿದ್ರು ಅನ್ನೋ ಉದ್ದೇಶಕ್ಕೆ ಅವ್ರನ್ನ ಅಧ್ಯಕ್ಷಗಿರಿಯಿಂದ ಇಳಿಸಿದ್ದಾರೆ ಅಂತ ಹೇಳ್ತಿದ್ದಾರೆ.
ಇಲ್ಲ ಸರ್, ಈಗ ಅವರು ವಿಶ್ವಾಸ ಅಧ್ಯಕ್ಷರಾಗಿ ಅವ್ರ ವಿಶ್ವಾಸ ಉಳಿಸ್ಕೊಳ್ಳಿಲ್ಲ ಅಂದರೆ ನಾನೇನು ಮೆಂಬರಾ? ಅವ್ರ ವಿಶ್ವಾಸ ಉಳಿಸ್ಕೊಂಡಿಲ್ಲ ಅಂದರೆ ನಾನೇನು ಮಾಡಲಿ?
ಮತ್ತೆ ಭ್ರಷ್ಟಾಚಾರಕ್ಕೆ ನಾವು ಕೈ ಜೋಡಿಸಿಲ್ಲ ಅನ್ನೋ ಒಂದು ಉದ್ದೇಶಕ್ಕೆ ಇವೆಲ್ಲ ಒಂದು ಹುನ್ನಾರಗಳನ್ನ
ಅದು ಅವ್ರ ಪಂಚಾಯತಿಯವ್ರ ಸಮಸ್ಯೆ ಸರ್, ಪಂಚಾಯತಿ ಮೆಂಬರ್ಸ್ ಅವ್ರಿಗೆ ಸೇರಿಬಿಟ್ಟಿದ್ದು.
ಅವ್ರು ಹೇಳ್ತಾ ಇದ್ದಾರೆ, ತುಂಬಾ ಜನ ಪುರುಷರಿದ್ದಾರೆ, ಆದ್ರೂ ನಾನು ಯಾಕೆ ಅವ್ರ ಮೇಲೆ ಎಲ್ಲರ ಮೇಲೂ ಮಾಡ್ತಿಲ್ಲ, ಇವ್ರ ಮೇಲೆ ಮಾತ್ರ ಮಾಡ್ತೀನಿ, ಇದು ಅವ್ರು ನಿಜವಾಗ್ಲೂ ಕರೆದಿದ್ದಾರೆ ಅಂತ ಹೇಳ್ತಿದ್ದಾರೆ.
ಈಗ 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 ಅವರು ಇದು ಮಾಡಿರೋದು ಒಬ್ಬಳೇ, ಇನ್ನು ಮೂರನೇ ವ್ಯಕ್ತಿ ಏನಾದ್ರು ಮಾತಾಡಿದರೆ ಅದಕ್ಕೆ ನನಗೆ ಇದು ಕೊಡ್ತಾಯಿದ್ದೆ. ಇದು ಪ್ರೆಸ್ ಮೀಟ್ ಮಾಡಿದ್ದು ಒಬ್ಬರೇ,
ನೀವು ಆ ರೀತಿ ಮಾತಾಡಿದಿರಿ, ನಿಮ್ಮ ಸದಸ್ಯರೇ ಒಬ್ಬರು ಅವ್ರಿಗೆ ಫೋನ್ ಮಾಡಿ ಸಾರಿ ಕೇಳಿದ್ದಾರೆ ಆ ವಿಚಾರವಾಗಿ. ನೀವು ಆ ರೀತಿ ಮಾತಾಡಿರೋದಕ್ಕೆ ನಿಮ್ಮ ಸದಸ್ಯರೇ ಒಬ್ಬರು ಕಾಲ್ ಮಾಡಿ ಅವ್ರಿಗೆ ಸಾರಿ ಕೇಳಿದ್ದಾರೆ ಅಂತ ಹೇಳ್ತಾರೆ.
ನಮಗೆ ಗೊತ್ತಿಲ್ಲ ಸರ್. ಇಲ್ಲ, ನಾನು ಆ ಥರ ಮಾತಾಡಿಲ್ಲ. ಅವರು ಮಕ್ಕಳು ನ್ಯಾಯ ಮಾಡಬೇಕು ಅಂತ ಹೇಳಿದ್ ನಿಜ, ಬರ್ತೀನಿ ಅಂತ ಹೇಳಿದ್ ನಿಜ, ಬಾ ಅಂತ ಹೇಳಿದ್ ನಿಜ.
ಸೊ ಹಾಗಾದ್ರೆ ಏನು ಮಂಚಕ್ಕೆ ಕರೆದಿರ್ತಕ್ಕಂಥ ವಿಚಾರ,
ನಾವೆಲ್ಲ ಸುಳ್ಳು ಸರ್. ನಮ್ಗೆ ಅಕ್ಕ ತಂಗಿ ಆಗಬೇಕು, ನಮ್ಮ ಸಂಬಂಧಿಕರೇ. ನಮ್ಮ ಅತ್ತೆ ಮಗನಿಗೆ ಸೊಸೆ ಆಗಿದೆ.
ಈ ಒಂದು ವಿಚಾರದಲ್ಲಿ ನೀವು ಯಾವ ರೀತಿಯ ಕ್ರಮ ವಹಿಸ್ತೀರಾ ಅವ್ರ ಮೇಲೆ?
ಈಗ ಲಾಯರ್ನೆಲ್ಲ ಮಾತಾಡಿದ್ದೀನಿ, ಮಾನನಷ್ಟ ಮೊಕದ್ದಮೆಗೆಲ್ಲ ಕೇಸ್ ಹಾಕೋ ಪ್ರಯತ್ನ ಮಾಡ್ತಾಯಿದ್ದೀನಿ.
ನೀವು ರೆಸಾರ್ಟ್ ರಾಜಕೀಯ ಮಾಡಿ.
ಹ್ಞೂ ಸರ್, ಇನ್ನು ರಾಜಕೀಯ ಅಂದಮೇಲೆ ಈಗ ವಿಶ್ವಾಸ ಉಳ್ಸ್ಕೊಳಕ್ಕಾಗಿಲ್ಲ ಅಂದಮೇಲೆ 12 ಜನ 14 ಜನ ಮೆಂಬರಲ್ಲಿ 12 ಜನ ನಮ್ಮ ಜೊತೆ ಇದೆ ಅಂದರೆ ಅದು ಲೆಕ್ಕ ಮಾಡ್ಕೊಳ್ಳಿ.
ಸರ್, ಮತ್ತೆ ಇದು ಗ್ರಾಮ ಠಾಣ ನೀವು ಹಾಕೊಂಡಿದ್ದಾರೆ ಅನ್ನೋದು ಆರೋಪನೂ ಮಾಡಿದ್ರು.
ಅದು ನಾನು ಬೇರೆ ಕಡೆ ಪರ್ಚೇಸ್ ಮಾಡಿದ್ದೀನಿ, ಅಲ್ಲಿ ಸ್ವಲ್ಪ ಖರಾಬಿದೆ. ಖರಾಬು ಆಲ್ರೆಡಿ ಸುಧಾಕರ್ ಮಿನಿಸ್ಟರ್ ಆದಾಗ ಕಿತ್ಕೊಂಡಿದ್ದಾಯಿತು.
ಸರ್, ಅವ್ರ ಮಕ್ಕಳ ಮೇಲೇನು ನೀವು ದೌರ್ಜನ್ಯ ಮಾಡಿದ್ದೀರಾ ಅಂತ ಹೇಳಿ.
ಸರ್, ದೌರ್ಜನ್ಯ ಅಂದರೆ ಬುದ್ಧಿ ಹೇಳುತ್ತಪ್ಪ. ಬುದ್ಧಿ ಅವ್ರ ಬಗ್ಗೆ ಏನು ಮಾಡ್ತಾರೆ ನಾವು ಹೇಳಬಾರ್ದು, ಸುಮ್ಮನೆ ಅವ್ರಿಗೆ ತೊಂದರೆ ಆಗ್ತದೆ. ಅಲ್ಲ, ಬುದ್ಧಿ ಹೇಳುತ್ತಪ್ಪ.
ಅವ್ರ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರು.
ಸುಧಾಕರ್ ಅವರು ಅವ್ರಿಗೆ ಹೇಳಿ ಈ ರೀತಿ ನಿಮ್ಮ ಮೇಲೆ ಆರೋಪ ಮಾಡಿ ಅಂತ ಹೇಳಿ ಕಳ್ಸಿದ್ದಾರೆ ಅಂತ ನೀವು.
ಹ್ಞೂ ಸರ್.